ಓಡೋದಕ್ಕೆ?
ಬೈಕ್ ಟ್ಯಾಕ್ಸಿ
ಅಂದ್ರೆ ಮಾಮೂಲಿ ಓಡಾಡೋದಕ್ಕೆ ಇನ್ನ ಪರ್ಮಿಷನ್ ಆಗಿಲ್ಲ ಅಲ್ವಾ?
ನೀವ್ ಯಾರಣ್ಣ?
ನಾವು ಕ್ಯಾಬ್ ಡ್ರೈವರ್ ಮಾತಾಡೋದು.
ನೀವು ನಮ್ಮ ಸಂಘಟನೆ ಒಳಗಡೆ ಇದ್ದೀರಾ?
ಇಲ್ಲ, ಡ್ರೈವರ್ ಅಷ್ಟೇ.
ನನ್ನ ನಂಬರ್ ಯಾರು ಕೊಟ್ಟಿದ್ದು?
ಇದ್ರಲ್ಲಿ ಫೇಸ್ಬುಕ್ ಅಲ್ಲಿ ಇತ್ತು.
ಫೇಸ್ಬುಕ್ ಅಲ್ಲಿ ಬೈಕ್ ಟ್ಯಾಕ್ಸಿ ಬಗ್ಗೆ ಎಲ್ಲ ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಲ್ಲ, ನೀವು ಅದನ್ನೇನು ನೋಡೇ ಇರಲ್ವಾ?
ಅಲ್ಲ, ಇಲ್ಲಿ M5 mall ಇದೆಯಲ್ಲ, ಇದು ಎಲೆಕ್ಟ್ರಾನಿಕ್ ಸಿಟಿ ಹತ್ರ, ಅಲ್ಲಿ ತುಂಬಾ ಜಾಸ್ತಿ ಇದೆ ಪಿಕಪ್ ಡ್ರಾಪ್ ಎಲ್ಲ ಬೈಕ್ ಟ್ಯಾಕ್ಸಿ ಇರೋದಕ್ಕೆ. ಇನ್ನು ಪರ್ಮಿಷನ್ ಆಗಿದೆ ಇಲ್ವಾ ಅಂತ. ಅಂದ್ರೆ ನಾವು ಕ್ಯಾಬ್ ಡ್ರೈವರು.
ಸರ್ ಈಗ ನಾನು ಒಂದ್ ಕೇಳ್ತೀನಿ ರೀ, ಈಗ ಅವರು ಬೈಕ್ ಟ್ಯಾಕ್ಸಿ ಅವರು ಅಂತ ಹೇಳ್ತಿರಲ್ಲ, ಆಯ್ತು ಅವ್ರು ಮಾಡ್ಕೊಳ್ಳಿ ಬಿಡಿ ಡ್ಯೂಟಿ, ಅವ್ರು ಮಾಡೋದ್ರಲ್ಲಿ ಏನ್ ತಪ್ಪೇನು? ನೀವು ಕ್ಯಾಬ್ ಡ್ರೈವರ್ ಅಲ್ವಾ ಸರ್?
ಹಾಂ,
ನಿಮ್ದು ಸೆಡನ್ನ, ಮಿನಿನ, SUVನ?
ಸಡನ್ ಇದೆ.
ಸೆಡನ್ಗೆ ಕಿಲೋಮೀಟರ್ ಎಷ್ಟು ರೂಪಾಯಿ
21 ರೂಪಾಯಿ ಕೊಡ್ತಾ ಇದ್ದಾರೆ ಓಲಾದಲ್ಲಿ.
ಸರ್? ಅವನು ಯಾವನೋ ಥರ್ಡ್ ಕ್ಲಾಸ್ ನನ್ ಮಗ ಕೊಡೋ ರೇಟ್ ಬೇಡ ಸರ್. ಸೆಡನ್ಗೆ ಸರ್ಕಾರ ಹೇಳಿರೋ ರೇಟ್ ಎಷ್ಟು?
24 ರೂಪಾಯಿ.
24 ರೂಪಾಯಿ ನನಗ್ ಬೇಕು.
ಹಾಂ,
ಆ 24 ರೂಪಾಯಿ ತಗೊಂಬೇಕು ಅಂದ್ರೆ ನಾನು ಏನ್ ಮಾಡ್ಬೇಕು
ಒಂದು ಮೀಟ್ರದ್ದು ಹಾಕ್ಸ್ಕೋಬೇಕಲ್ವಾ?
ಅಲ್ವಾ? ನಮ್ ಗಾಡಿಗೆ ಮೀಟರ್ನ ಹಾಕ್ಸ್ಕೊಂಡು, ಮೀಟರ್ ಹಾಕ್ಸ್ಕೊಂಡಿರೋ ಸಂಸ್ಥೆಗೆ, ಸರ್ ನನ್ನ ಗಾಡಿ ಮೀಟರ್ ಅಲ್ಲಿ ನಾನು ಪ್ರಯಾಣಿಕರ ಸೇವೆ ಕೊಡ್ಬೇಕು, ಮೀಟರ್ನ ಹಾಕ್ಸ್ಕೊಟ್ಟಿದ್ದೀರಲ್ಲ, ಮೌಲ್ಯಮಾಪನ ಇಲಾಖೆ ಸರ್ಟಿಫಿಕೇಟ್ ಮಾಡಿಸ್ಕೊಟ್ಬಿಡಿ ಅಂದ್ರೆ ಅವ್ನ್ ಮೀಟರ್ ಹಾಕೋನು ಅವ್ನಿಗೆ ಚೆನ್ನಾಗ್ ಗೊತ್ತು, ಮೌಲ್ಯಮಾಪನ ಇಲಾಖೆ ಸರ್ಟಿಫಿಕೇಟ್ ಮಾಡ್ಕೊಡ್ತಾನೆ.
ಹಾಂ ಹಾಂ ಹಾಂ.
ಈಗ ನಿಮ್ ಗಾಡಿಗೆ ಮೀಟರ್ ಹಾಕ್ಸ್ಕೊಂಡ್ರಿ ನೀವು, ಪ್ರಯಾಣಿಕರನ್ನ ಎಲ್ಲೇ ಪಿಕಪ್ ಮಾಡಕ್ ಹೋದ್ರು ಆಗ ಯಾರೇ ನಿಮ್ಗೆ RTOದವರೋ ಟ್ರಾಫಿಕ್ ಪೊಲೀಸ್ನವರು ಕೇಳಿದ್ರೆ, ತಗೊಳ್ಳಿ ಸರ್ ಮೌಲ್ಯಮಾಪನ ಇಲಾಖೆ ಸರ್ಟಿಫಿಕೇಟ್ ಇದೆ, ನಾನು ಮೀಟರ್ ಹಾಕ್ಸ್ಕೊಂಡಿದ್ದೀನಿ, ನಾನು ಪ್ರಯಾಣಿಕರ ಸೇವೆ ಕೊಡೋದಕ್ಕೆ ಅಂತಾನೆ ಎಲ್ಲೋ ಬೋರ್ಡ್ ತಗೊಂಡಿದ್ದೀನಿ ಅನ್ನೋ ರೀತಿಯಲ್ಲಿ ಅವ್ರಿಗೆ ಒಂದು ಪ್ರಶ್ನೆ ಮಾಡ್ಬೋದು.
ಹ್ಞೂ
ಈಗ ನೀವು 24 ರೂಪಾಯಿ ತಗೊಬೇಕು ಅಂದ್ರೆ ನಿಮ್ ಗಾಡಿಗೆ ಜನ ಹತ್ಬೇಕು.
ಹ್ಞೂ.
ಈಗ ಓಲಾ, ಊಬರ್, ರ್ಯಾಪಿಡೋ, ನಮ್ಮ ಯಾತ್ರಿ ಅಂತ ಆನ್ಲೈನ್ ಆಪ್ ಸಂಸ್ಥೆಗಳೆಲ್ಲ ಬಂದ್ಬಿಟ್ಟಿದಾವೆ. ಈಗ ಆ ಸಂಸ್ಥೆಗೆ ನನ್ನ ಗಾಡಿಲಿ ಮೀಟರ್ ಹಾಕ್ಸ್ಕೊಂಡಿದೀನಿ, ನಾನು ನಿನ್ನ ಆಪ್ ಎಲ್ಲ ಬಳಸಲ್ಲ ಅಪ್ಪ, ನನ್ನ ಮೀಟರ್ ಎಲ್ಲ ರನ್ ಮಾಡೋದು ಅಂದ್ರೆ ಅವ್ನ್ ತಗಂತಾನ ನಿಮ್ ಗಾಡಿನ? ತಗೊಳಲ್ಲ.
ಅಂದ್ರೆ ಬಟ್
ಇಲ್ಲ ಅಪ್ಪ, ನಾನು ಯಾವ್ದೇ ಕಾರಣಕ್ಕೂ ಮೀಟರ್ ಟ್ಯಾಕ್ಸಿನ ನಾನು ತಗೊಳಲ್ಲ, ನಂದು ಆಪ್ ಇದೆ, ಈ ಆಪ್ ನ ನೀನ್ ಡೌನ್ಲೋಡ್ ಮಾಡ್ಕೊಂಡ್ರೆ ಮಾತ್ರ ನೀನ್ ನನ್ ಕಂಪ್ನಿ ನೀನ್ ಡ್ಯೂಟಿ ಮಾಡು ಅಂತಾನೆ.
ಹಾಂ,
ಇವಾಗ ಅವ್ನ ಕಂಪ್ನಿ ನೀವು ಡ್ಯೂಟಿ ಮಾಡಕ್ ಹೋದ್ರೆ ನೀವು 21 ರೂಪಾಯಿ ಕೊಡ್ತಾನೆ ಅಂತೀರಾ, 18 ರೂಪಾಯಿ ಕೊಡ್ತಾನೆ ಅಂತೀರಾ, ಒಂದೊಂದ್ಸರಿ ಇನ್ನೂ ಕಮ್ಮಿ ಕೊಡ್ತಾನೆ ಅಂತ ಅಂತೀರಾ ಅಲ್ವಾ?
15 ಕೊಡ್ತಾನೆ ಒಂದೊಂದು ಟ್ರಿಪ್ಗೂ.
ಈಗ ಅವ್ನ್ ಸರಿ ಇಲ್ಲ, ಈಗ ನಾವ್ ಹಾಕಿರೋ ಬಂಡವಾಳಕ್ಕೆ ಅವ್ನ್ ಸರಿಯಾದ ರೀತಿ ಅವ್ನ್ ರೇಟ್ ನಮಗ್ ಕೊಡ್ತಿಲ್ಲ, ಬೇಡ ಅವ್ನ ಆಪ್ ಸಂಸ್ಥೆ ನನಗ್ ಬೇಡ.
ಹ್ಞೂ. ಹಾಂ.
ಈಗ ನನ್ ಗಾಡಿ ಮೀಟರ್ ಹಾಕ್ಸ್ಕೊಂಡ್ಬಿಟ್ಟಿದೀನಿ, ಈ ಮೀಟರ್ ಅಲ್ಲಿ ಸರ್ವಿಸ್ ಕೊಡೋ ಅಂತ ಆನ್ಲೈನ್ ಆಪ್ ಬೇಕು. ಯಾಕೆ ಅಂದ್ರೆ ಜನ ನಾನ್ ಮೀಟರ್ ಹಾಕ್ಸ್ಕೊಂಡಿದ್ದೀನಿ ತಕ್ಷಣನೇ ನನ್ ಕಾರ್ ಹತ್ರಕ್ಕೆ ಯಾರು ಹುಡಿಕೊಂಡ್ ಬಂದ್ಬಿಡಲ್ಲ. ಆ ರೀತಿಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಗಾಡಿಗಳಾದಾಗ ಜನಕ್ಕೆ ಇದು ಚಿರಪರಿಚಿತ ಆದಾಗ ಅವಾಗ ಜನಕ್ಕೆ ಗೊತ್ತಾಗ್ತದೆ, ಇರೋ ಕಡೆನೆ ಬಂದು ಕೇಳ್ತಾರೆ. ಅಲ್ಲಿವರೆಗೂ ಏನ್ ಮಾಡ್ಬೇಕು, ಆನ್ಲೈನ್ ಬುಕಿಂಗ್ ಬರೋ ಅಂತ ರೀತಿಲಿ ಮೀಟರ್ ಹಾಕ್ಸ್ಕೊಂಡಿರುವಂತ ಗಾಡಿಗಳಿಗೆ ಎಲ್ಲಿ ಸೇರಿಸ್ಕೊಂತಾರೆ ಅನ್ನೋದನ್ನ ತಿಳ್ಕೊಬೇಕು. ಅದು ಎಲ್ಲಿ ಯಾರು ಸೇರಿಸ್ಕೊಂತಾರ? ಅದು ನಗರ ಮೀಟರ್ ಆಪ್ ಅವ್ರು ಸೇರಿಸ್ಕೊಂತವ್ರೆ.
ಅಂತವ್ರಿಗೆ ನಮ್ ಕನ್ನಡಿಗ ಡ್ರೈವರ್ಸ್ಗಳು 24 ರೂಪಾಯಿ ಬೇಕು, 28 ರೂಪಾಯಿ ಬೇಕು ಅನ್ನೋರು, ನೀವೆಲ್ಲ ಮೀಟರ್ನ ಹಾಕೊಂಡು ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಅವರು ಕೂಡ ಬಿಡಪ್ಪ ನಮ್ಗೆ ಇಷ್ಟು ಗಾಡಿಗಳು ಬಂದಿದಾವೆ, ಇಷ್ಟು ಗಾಡಿಗಳು ನಮ್ಮ ಆಪ್ ನ ಬಳಸೋದಕ್ಕೆ ಸಿದ್ಧ ಆಗಿದ್ದಾರೆ, ನಾವು ಆನ್ಲೈನ್ ರೀತಿ ಸಪೋರ್ಟ್ ಕೊಡೋಣ, ನಾವು ಅವ್ರಿಗೆಲ್ಲ ಡ್ಯೂಟಿ ಕೊಡೋ ತರ ಮಾಡೋಣ ಅಂತ ಅವರು ಮುಂದಿನ ಕೆಲಸ ಮಾಡ್ತಾರೆ. ನಾವಿದೇನು ಮಾಡ್ದೇನೆ ಓಲಾದವ್ನ್ ಸರಿ ಇಲ್ಲ, ಊಬರ್ ಅವ್ನ್ ಸರಿ ಇಲ್ಲ, ಅವ್ನ್ ಸರಿ ಇಲ್ಲ, ಇವನ್ ಸರಿ ಇಲ್ಲ ಅಂತ ಹೇಳ್ಕಂತೀವಿ. ಆಯ್ತು, ಸರಿ ಇಲ್ಲ ಅನ್ಕೊಂಡು ಅವಂದೇ ಆಪ್ ನ ಆನ್ ಮಾಡ್ತೀವಿ. ಅವನ ಆಪ್ ನ ಆನ್ ಮಾಡ್ತಿರೋದ್ರಿಂದ ಅವನು ಗೊತ್ತು ನನ್ ದಿನಕ್ಕೆ ನನ್ನ ಆಪ್ ಅಲ್ಲಿ ಎಷ್ಟು ಗಾಡಿಗಳು ಆನ್ಲೈನ್ ಬರ್ತಾ ಇದಾವೆ ಅಂತ. ಈಗ ಅವ್ನ್ಗೆ ಅಷ್ಟು ಗಾಡಿ ಆನ್ಲೈನ್ ಬರ್ತಾ ಇದಾವೆ ಅಂದಾಗ ಅವ್ನ್ ಬೈಕ್ ರನ್ ಮಾಡೇ ಮಾಡ್ತಾನೆ. ನೀವು ಬೈಕ್ ರನ್ ಆಗ್ತೈತೆ ರನ್ ಆಗ್ತೈತೆ ಅಂದ್ರೆ ಯಾವ ಆಪ್ ಅಲ್ಲಿ ಬೈಕ್ ರನ್ ಆಗ್ತೈತೆ? ರ್ಯಾಪಿಡೋದಲ್ಲಿ ಆಗ್ತೈತೆ, ಓಲಾದಲ್ಲಿ ಆಗ್ತೈತೆ, ಊಬರ್ ಅಲ್ಲಿ ಆಗ್ತೈತೆ. ನೀವು ಅದ್ರಲ್ಲಿ ಲಾಗಿನ್ ಮಾಡೋದ್ ನಿಲ್ಲಿಸ್ರಿ, ಬೆಳೆಸ್ರಿ. ಮೀಟರ್ ಹಾಕೊಂಡು ನಗರ ಮೀಟರ್ ಆಪ್ ನ ನೀವೆಲ್ಲ ಡ್ರೈವರ್ಗಳು ಒಗ್ಗಟ್ಟಾಗಿ ಬೆಳೆಸ್ರಿ. ನೀವೆಲ್ಲ ಲಾಗಿನ್ ಮಾಡೋದ್ ನಿಲ್ಸಿದ್ರೆ ಅವ್ನು ಓಡಿಸ್ಕೊಳ್ಳಿ ಬಿಡ್ರಿ ಬೈಕ್ ಟ್ಯಾಕ್ಸಿಗಳನ್ನ ಇಟ್ಕೊಂಡು, ಅವ್ನ್ ಕಟ್ಕೊಂಡು ನಮ್ಗೇನ್ ಆಗ್ಬೇಕು? ನಿಮ್ಗೆ ಅದೆಲ್ಲ ಆಗಲ್ಲ. ನೀವು ನೋಡ್ರಿ, ಬೇಜಾರ್ ಮಾಡ್ಕೊಂಬಿಡ್ರಿ, ಪದ ಬಳಕೆಗಳು ಮಾಡಿಸ್ತೀನಿ ಅಂತ ನಾನು ಇದನ್ನ ರೆಕಾರ್ಡ್ ಮಾಡಿ ಫೇಸ್ಬುಕ್ ಅಲ್ಲಿ ಹಾಕ್ತೀನಿ, ಆದ್ರೆ ತಿಳ್ಕೊಳ್ಳಿ ಜನ ಅಂತ ಹಾಕ್ತೀನಿ.
ಹ್ಮ್.
ನಮ್ಮ ಕನ್ನಡಿಗರು ಅನ್ನಿಸ್ಕೊಂಡಿರೋರು ಅವ್ರು ಈ ಆಪ್ ಸಂಸ್ಥೆಗಳು ತಿಕ್ಕಾನ ಮೂಸ್ಕೊಂಡು ಎಲ್ಲಿವರೆಗೂ ನೀವೆಲ್ಲ ಇರ್ತೀರಾ ಅಲ್ಲಿವರೆಗೂ ಅವ್ರನ್ನೇನು ಮಾಡಕ್ ಆಗಲ್ಲ. ಅವ್ರೇನಾದ್ರೂ ನಿಮ್ಗೆ ಹೇಳವ್ರ ಬರ್ರಪ್ಪ ನನ್ನ ಹತ್ರ ನೀವು ಡ್ಯೂಟಿ ಮಾಡ್ರಿ ಅಂತ, ನಿಮಗ್ ಬೇಕು ಲಾಗಿನ್ ಮಾಡ್ಕೊಂಡು ಹೋಯ್ತೀರಾ. ಅವ್ರು ನೀವೇನಾದ್ರೂ ಲಾಗಿನ್ ಮಾಡದೆ ಹೋದ್ರೆ ನಿಮ್ಮನ್ನ ತಗೊಂಡೋಗಿ ಏನಾದ್ರು ಜೈಲ್ಗೆ ಹಾಕ್ಬಿಡ್ತೀವಿ ಅಂತ ಎದುರಿಸ್ತವ್ರ, ಇಲ್ಲ ನಿಮ್ ಮೇಲೆ ಏನಾದ್ರು ಕೇಸ್ ಹಾಕ್ತಾರ? ನಿಮಗ್ ಬೇಕು ಹೋಯ್ತೀರಾ, ಹೋಗ್ಬಿಟ್ಟು ಹೋಗ್ಬಿಟ್ಟು ಲಾಗಿನ್ ಮಾಡ್ತೀರಾ, ಅವನು ಸಬ್ಸ್ಕ್ರೈಬ್ ಮಾಡ್ಕೊಡ್ತೀರಾ. ಒಂದ್ 50,000 ಜನ ಪ್ರತಿದಿನ ಸಬ್ಸ್ಕ್ರೈಬ್ ಮಾಡಿದ್ರೆ ಅವ್ನಿಗೆ ಎಷ್ಟು ಕೋಟಿಗಟ್ಲೆ ದುಡ್ಡು ಹೋಯ್ತದೆ. ಅವ್ನ್ ಬೈಕ್ ಟ್ಯಾಕ್ಸಿ ರನ್ ಮಾಡ್ತಾನೆ. ಬಿಡು ಮಿಕಾಗಳು ಅವರೇ ಆಟೋದವರು ಕ್ಯಾಬ್ನವರು ಅವ್ರು ಸಬ್ಸ್ಕ್ರೈಬ್ ಅಮೌಂಟ್ ಕೊಡ್ತಾರೆ, ನಾನು ಬೈಕ್ ಟ್ಯಾಕ್ಸಿ ರನ್ ಮಾಡೋಣ ಅಂತ ಮಾಡಿಸ್ತಾನೆ. ಅವ್ನಿಗೇನು ಜನದ ಡೇಟಾ ಬೇಕು, ಬೈಕ್ ಓಡಿಸ್ತಾರೋ ಕಾರಲ್ಲಿ ಹೋಯ್ತಾರೋ ಯಾವನ್ ಏನಾರು ಹೋಗ್ಲಿ, ನನ್ನ ಒಂದು ಸಂಸ್ಥೆಯಲ್ಲಿ ಇಷ್ಟು ಲಕ್ಷ ಕಸ್ಟಮರ್ಗಳದ್ದು ಡೇಟಾ ಇದೆ ಅಂತ ಅವ್ನ್ ಇಟ್ಕೊಂತಾನೆ. ಆ ಡೇಟಾ ಒಂದ್ ಅವ್ನ ಕೈಯಲ್ಲಿ ಇತ್ತು ಅಂದ್ರೆ ಅವ್ನ್ ಯಾವ ಯಾವ ರೀತಿಲಿ ಬೇಕಾದ್ರೂ ಅಡ್ವರ್ಟೈಸ್ಮೆಂಟ್ ಕೊಟ್ಕೊಂಡು ಅವ್ನ್ ಸಂಸ್ಥೆನ ಅವ್ನ್ ಬಿಲ್ಡ್ ಮಾಡ್ಕೊಂತಾನೆ. ನೋಡ್ರಿ, ಅವ್ನ್ ಬಿಸ್ನೆಸ್ ಮಾಡೋನು ಅವ್ನ್ ಬೆಳೆಯೋದನ್ನ ಅವ್ನ್ ನೋಡ್ತಾನೆ ಹೊರ್ತು ನೀವುಗಳು ಮುಂಡಾ ಮುಚ್ಕೊಂಡೋದ್ರೆ ಅವ್ನ್ಗೇನಾಗ್ಬೇಕು ಅನ್ನೋ ಮನಸ್ಥಿತಿ ಬಿಸ್ನೆಸ್ ಮ್ಯಾನ್ ಗಳಲ್ಲಿ ಇರ್ತದೆ.
ಅಲ್ಲ, ಈಗ ಮೇನ್ ಪಾಯಿಂಟ್ ಏನಾಗೈತೆ ಅಂದ್ರೆ ಈ ಉತ್ತರ ಪ್ರದೇಶ, ವೆಸ್ಟ್ ಬಂಗಾಳ, ಇದು TN ಇವೆಲ್ಲ ಗಾಡಿಗಳು ಓಡಿದ್ರೆ ಅದು ಟ್ಯಾಕ್ಸ್ ಕಟ್ಟಲ್ಲ, ಏನಿಲ್ಲ.
ಹೌದ್ರಿ, ಬರ್ತಾರ್ರಿ. ಈಗ ನೀವೆಲ್ಲ ಲಾಗಿ ಒಂದ್ ನಿಮಿಷ ಇರ್ರಿ, ಅವರೆಲ್ಲ ಬಂದು ಎಲ್ರಿ ಓಡ್ಸಕ್ ಸಾಧ್ಯ?
ಹಾ.
ಈ ಓಲಾ ಊಬರ್ ರ್ಯಾಪಿಡೋದಲ್ಲಿ ಓಡ್ಸಕ್ ಸಾಧ್ಯ? ನೀವೆಲ್ಲ ಅವ್ರನ್ನ ಬೆಳೆಸ್ತಿರೋದ್ರಿಂದ ಅವ್ರನ್ನ ಕರೆಸ್ತಾರೆ, ಇಲ್ಲಿ ಸರ್ವಿಸ್ ಕೊಡ್ಸೋದಕ್ ಮಾಡ್ತವ್ರೆ. ಫಸ್ಟ್ ನೀವು ಅವ್ರನ್ನ ಬೆಳೆಸೋದನ್ನ ನಿಲ್ಲಿಸ್ರಿ. ನೋಡ್ರಿ, ನೀವೆಲ್ಲ ಕ್ಯಾಬ್ ಅವರು, ಆಟೋದವರು, ಎಸ್ಪೆಷಲಿ ನಮ್ ಕರ್ನಾಟಕದಲ್ಲಿರೋ ಓನರ್ ಕಮ್ ಡ್ರೈವರ್ಸ್ಗಳು, ನೀವುಗಳು ಇದನ್ನ ಸತ್ಯನ ಅರ್ಥ ಮಾಡ್ಕೊಳ್ಳದೆ ಎಲ್ಲಿವರೆಗೂ ನೀವು ಒಗ್ಗಟ್ಟಾಗಲ್ಲ. ಇಲ್ಲಿವರೆಗೂ ಬ್ರಹ್ಮ ಬಂದ್ರು ಕೂಡ, ನರೇಂದ್ರ ಮೋದಿ ಅವ್ರು ಬಂದು ಹೇಳಿದ್ರು ಕೂಡ ಇದನ್ನ ಯಾವನ್ ಕೈಯಲ್ಲೂ ಚೇಂಜ್ ಮಾಡಕ್ ಸಾಧ್ಯ ಇಲ್ಲ. ಅವರು ನಿಮ್ಮನ್ನ ಉದ್ಧಾರ ಮಾಡಕ್ ಸಾಧ್ಯ ಇಲ್ಲ, ನೀವು ಏನು ಮಾಡ್ಕೊಳಕ್ ಆಗಲ್ಲ.
ನೀವು ಬದ್ಲಾಗ್ಬೇಕು. ಇಲ್ಲಿ ದುಡಿಯೋ ಅಂತ ವರ್ಗ ಒಂದ್ ಆ್ಯಪ್ ಸಪೋರ್ಟ್ ಕೊಡ್ಬೇಕು. ನಾವು ಓನರ್ ಕಮ್ ಡ್ರೈವರ್ಗಳು ಕನ್ನಡಿಗರು ಅನ್ನಿಸ್ಕೊಂಡಿರೋರು ಒಂದ್ ಆಪ್ ಅಂಡರ್ ಅಲ್ಲೇ ನಾವ್ ಇರೋದು. ಯಾವ 100 ಆಪ್ ಬರ್ಲು ನಾವ್ ಅದ್ರ ಕಡೆ ಹೋಗಲ್ಲ. ನಮಗ್ ಸರ್ಕಾರದ ರೇಟ್ ಬೇಕು, ನಾವ್ ಮೀಟರ್ ಹಾಕೊಂಡ್ ದುಡಿತೀವಿ. ಈ ನಿಲುವಿಗ್ ಬಂದ್ರಿ ಅಂದ್ರೆ ಅವ್ರಾಗ ಅವರೇ ಊರ್ ಖಾಲಿ ಮಾಡ್ತಾರೆ. ನಿಮ್ಗೆ ಅದು ಬರೋದಕ್ ಸಾಧ್ಯ ಇಲ್ಲ. ಬೈಕ್ ಟ್ಯಾಕ್ಸಿ ಏನಾಯ್ತು, ಅವ್ರ ಹಂಗ್ ಮಾಡ್ತವ್ರೆ, ಅವ್ರ ಹಿಂದಿ ಅವ್ರ ಕರ್ಕೊಂಬಂದವ್ರೆ, ಫ್ಲೀಟ್ ಗಾಡಿಗಳು ಬಿಟ್ಟವ್ರೆ. ಹೌದು, ಅವ್ರನ್ನ ಬೆಳೆಸ್ತಾ ಇದೀರಾ, ಅವ್ರು ಕರ್ಕೊಂಬರ್ತಾರೆ.
ಅಲ್ಲ, ಈಗ ಕ್ಯಾಬ್ನವ್ರಿಗೆ ಆಟೋದವ್ರಿಗೆ ಮಾತ್ರ ಎಲ್ಲ ರೂಲ್ಸ್ ಮಾಡುವ ಗೌರ್ಮೆಂಟ್, ಇವ್ರಿಗೆಲ್ಲ ಏನು ಕೇಳಂಗಿಲ್ವಾ ಹಂಗಾದ್ರೆ? ಎಲ್ಲಿದ್ದಿ?
ಎಲ್ರಿಗೂ ರೂಲ್ಸ್ ನೋಡ್ರಿ, ಎಲ್ರಿಗೂ ರೂಲ್ಸ್ ಮಾಡೈತೆ. ನೀನು ರೂಲ್ಸ್ ನ ಬ್ರೇಕ್ ಮಾಡ್ಕೊಂಡ್ ಮಾಡ್ತೀಯಾ, ನೀನ್ ಆ ರೂಲ್ಸ್ ನ ತದ್ವಿರುದ್ಧವಾಗಿ ಮಾಡ್ಕೊಂಡ್ ಮಾಡ್ತೀಯಾ, ಮಾಡು.
ಹಾ.
ನಿನ್ ಯಾರು ಬೇಡ ಅಂತ ಹೇಳಲ್ಲ. ನಿನ್ ಗ್ರಾಚಾರ ಕೆಟ್ಟಿ ನಿಂದೇನೋ ಎಡವಟ್ಟಾಗಿ ತಗ್ಲಾಕೊಂಡಾಗ ಆಗ ಎಲ್ಲ ನಿನ್ ತಲೆ ಮೇಲೆ ಬರ್ತದೆ. ಅಲ್ಲಿವರೆಗೂ ಅವ್ರೇನಾದ್ರು ಇವಾಗ ನೀವು ಎಲ್ಲೋ ಬೋರ್ಡಲ್ಲಿ ಓಡಿಸ್ತಿದಿರ್ರಿ, ಇವಾಗ ನಿಮ್ಗೇನು ಅನ್ನಿಸ್ತೈತೆ ನಮ್ಗೆಲ್ಲ ರೂಲ್ಸ್ ಮಾಡವ್ರೆ ರೂಲ್ಸ್ ಮಾಡವ್ರೆ ಅಂತ.
ಹ್ಮ್.
ನಿನ್ಗೆ ಏನಾದ್ರು ರೂಲ್ಸ್ ಹೇಳೈತೆ ಎಲ್ಲೋ ಬೋರ್ಡ್ ಓಡಿಸು ಅಂತ, ವೈಟ್ ಬೋರ್ಡ್ ಅಲ್ಲಿ ಓಡಿಸು. ನಿನ್ನ ಗ್ರಾಚಾರ ಕೆಟ್ಟಾಗ ನಿನ್ಗೇನೋ ಒದಿಕೊಂಡಾಗ ಅವಾಗ ಎಲ್ಲ ಕಳ್ಕಂತಿಯಲ್ಲ, ಅವಾಗ ಆ ಕಾನೂನ್ ಬೆಲೆ ಏನು ಅಂತ ಅವ್ರಿಗೆ ಗೊತ್ತಾಗೋದು. ಅವ್ರಿಗೆ ಆ ಕಾನೂನ್ದು ಭಯ ಇಲ್ಲ. ಈಗ ನೋಡ್ರಿ, ನನ್ನ ಯಾವ್ದೋ ಶೂಟ್ ಮಾಡ್ಕೊಂಡ್ರು ಅಂದ್ರು ಅವ್ರು ಯಾರು ಕಾನ್ಫಿಡೆಂಟ್ ಗ್ರೂಪ್ ಮಾಲೀಕ.
ಹಾ. ಹೌದೌದು.
ಇಷ್ಟು ವರ್ಷದಿಂದ ಅವನು ಲೀಗಲ್ ಆಗಿದ್ನೋ ಇಲ್ಲಿಗಲ್ ಆಗಿದ್ನೋ ಅದೆಲ್ಲ ಇಂಪಾರ್ಟೆಂಟ್.
ಹ್ಮ್.
ಈಗ ಅವನ್ ಮನೆ ಬಾಗ್ಲನ್ನ ಕಾನೂನು ಕದ ತಟ್ಟಾಗ ಅವನ್ ಕರೆಕ್ಟ್ ಆಗಿ ಇದ್ದಿದ್ರೆ ಅವ್ನ್ ಯಾಕೆ ಗುಂಡೋಡ್ಕೊಂಡ್ ಸಾಯ್ತಿದ್ದ?
ಹ್ಮ್.
ಏನ್ ಬಂದ್ರು ಫೇಸ್ ಮಾಡಿರೋನು. ಕಾನೂನು ಆ ಒಂದು ಗ್ರಾಚಾರ ಅನ್ನೋದು ಯಾವತ್ ಬಂದು ಕದ ತಡ್ತದೆ ಅವತ್ ಅವನ ಅಂತ್ಯ ಅನ್ನೋದನ್ನ ತೋರ್ಸ್ಕೊಟ್ಟ ಅವನು. ಹಂಗೆ ಕಾನೂನ ನಿಯಮನ ಮೀರ್ಕೊಂಡು ನಾವು ಬದುಕ್ತಾನೆ ಇದ್ರೆ ಒಂದಲ್ಲ ಒಂದು ದಿನ ಅದಕ್ಕೆ ನಾವು ಶರಣ ಆಗ್ಲೇಬೇಕು, ಬಲಿ ಆಗ್ಲೇಬೇಕು. ಅವ್ರಿಗೂ ಆ ಸಮಯ ಬರ್ತದೆ. ಅಲ್ಲಿವರೆಗೂ ಅವ್ರ ಪಾಡ್ ಅವ್ರು ಮಾಡ್ಕೊಂಡು ಹೋಯ್ತಾ ಇರ್ತಾರೆ. ಕಾನೂನ್ ರೀತಿಲಿ ನಾವ್ ಹೆಂಗ ಬದುಕೊಂಡು ಹೋಗ್ತಾ ಇರ್ತೀವಿ, ನಮ್ಗೆ ಏನ್ ತೊಂದ್ರೆ ಬಂದ್ರು ತಲೆ ಕೆಡ್ಸ್ಕೊಳಲ್ಲ.
ಈ ಇದ್ರಲ್ಲಿ ಕ್ಯಾಬಲ್ಲಿ ಆಗೋ ಸಂಪಾದನೆ ಬಡ್ಡಿ ಕಟ್ಟೋಕೆ ಈಗ FC ಮಾಡ್ಸೋಕೆ ಅಂತ 15,000 16,000ನ ಬಡ್ಡಿಗೆ ಸಾಲ ಮಾಡಿ ಮಾಡ್ಸಿದ್ದೀನಿ ಅದ್ ನಾನು.
ರೇ ನಾನು ಹೇಳ್ತಿದೀನಲ್ರಿ, ನೀವ್ ಇನ್ನು ಇದು ಅಲ್ಲ, ನೀವ್ ಈ ನಿಮ್ ಗಾಡಿನೂ ಕೂಡ ಕಳ್ಕೊಂಡು ನೀವ್ ಇವತ್ತು ಒಂದ್ ತಿಂಗಳಿಗೆ ನಾನು 50,000 ದುಡಿತೀನೋ 60,000 ದುಡಿತೀನೋ ಅನ್ನೋ ರೀತಿಲಿ ಲೆಕ್ಕಾಚಾರದಲ್ಲಿ ಪ್ರತಿದಿನ ದುಡಿತಿದ್ದೀರಲ್ಲ, ದುಡ್ದಿಕ್ಕಿ ದುಡ್ದಿಕ್ಕಿ ಪೈಸೆ ಪೈಸೆ ಜೋಡಿಸ್ಬಿಟ್ಟು ತಿಂಗಳಿಗೆ ಇಷ್ಟು ದುಡ್ಡು ಅಂತ ಇಕ್ಕಂತಿರಲ್ಲ, ಅದನ್ನ ನಿಮ್ ಕಮಿಟ್ಮೆಂಟ್ ಸುರಿತಿರಲ್ಲ.
ಹ್ಮ್.
ಈ 50,000 ರೂಪಾಯಿ ನಿಮ್ ಜೀವನ ಇರ್ತದೆ ಅಂತ ಅನ್ಕೊಳ್ಳಿ. ಇದೇ ತರ ಮುಂದುವರಿತಿತ್ತು ಅಂದ್ರೆ ನಿಮ್ ಗಾಡಿನ ಅದನ್ನು ಕಳ್ಕೊಂಡು 15,000 ರೂಪಾಯಿ ಸಂಬಳಕ್ಕೆ ಹೋಯ್ತೀರಾ. 15,000 ರೂಪಾಯಿ ಸಂಬಳಕ್ಕೆ ಹೋಗಿ ಮನೆ ಬಾಡಿಗೆನೆ ಕಟ್ತೀರಾ, ಮನೆ ರೇಷನ್ನೇ ಕಟ್ತೀರಾ, ಮಕ್ಳು ಓದಿಸ್ತೀರಾ, ಜೀವನ ಮಾಡಕ್ ಆಯ್ತದ? ಇದು ಬದಲಾಗ್ಬೇಕು ಅಂದ್ರೆ ಓನರ್ ಕಮ್ ಡ್ರೈವರ್ಗಳು ಒಂದ್ ಆಪ್ ಅಂಡರ್ ಬರ್ಬೇಕು.
ಯಾವನೋ ತೋಲಾಂಡಿ ನನ್ ಮಕ್ಳು ಮಾತ್ನೆಲ್ಲ ಕಟ್ಕೊಂಡ್ ಅವ್ರ ಹಿಂದೆ ಅಲಿಯೋದನ್ ಬಿಟ್ಬಿಟ್ಟು ಮೀಟರ್ ಹಾಕೊಂಡ್ ದುಡಿಯೋದಕ್ ನಿಂತ್ಕೊಳ್ರಿ, ಎಲ್ಲವನು ಟೆಂಟ್ ಖಾಲಿ ಮಾಡ್ತಾನೆ. ಈ ಕೆಲಸ ನೀವು ಮಾಡ್ದೆ ಹೋದ್ರೆ ಅವನಿಂದೆ ಒಂದಷ್ಟ್ ಜನ, ಇವನಿಂದೆ ಒಂದಷ್ಟ್ ಜನ, ನನ್ನಿಂದೆ ಒಂದಷ್ಟ್ ಜನ ಅಲ್ಕೊಂಡ್ ಕೂತ್ಕೋಬೇಕಷ್ಟೇ, ಏನು ಉದ್ಧಾರ ಆಗಲ್ಲ.
ಈಗ ಬುಕ್ ಮಾಡೋರು ಏನ್ ಮಾಡ್ತಾರೆ ಅಂದ್ರೆ ಒಂದೇ ಸಲ ರ್ಯಾಪಿಡೋ ಮತ್ತೆ ಓಲಾ ಎರಡು ಬುಕ್ ಮಾಡ್ತಾರೆ ಕ್ಯಾಬ್ನ. ಈಗ ಫಸ್ಟ್ ಯಾವ್ದು ಬರುತ್ತೆ ಅದು ಕ್ಯಾನ್ಸಲ್ ಮಾಡ್ತಾರೆ. ಅಂದ್ರೆ ಇದು ಅಷ್ಟು ಇಂಪ್ರೂವ್ಮೆಂಟ್ ಆಗಿಲ್ಲ ಇನ್ನೂನು. ಈಗ ಮೀಟ್ರ್ ಇದು ಟ್ಯಾಕ್ಸಿ.
ರೀ ಹೆಂಗ್ರಿ ಇಂಪ್ರೂವ್ಮೆಂಟ್ ಆಗಕ್ ಸಾಧ್ಯ? ಈಗ ನೀವು ಪ್ರತಿದಿನ ಓಲಾ, ಊಬರ್, ರ್ಯಾಪಿಡೋ ಎಲ್ಲ ಆನ್ ಮಾಡ್ತೀರಲ್ವೇನ್ರಿ? ಅವ್ರ ಆಪ್ ನ ಓಪನ್ ಮಾಡಿದಾಗ ಕಸ್ಟಮರ್ ಆಪ್ ಅಲ್ಲಿ ಬುಕ್ ಮಾಡಕ್ ಟ್ರೈ ಮಾಡಿ. ಗಾಡಿಗಳು ಹೆಂಗ್ ಪಿತಿ ಪಿತಿ ಅಂತ ಕಾಣಿಸ್ತದ್ರಿ ಆಪ್ ಅಲ್ಲಿ.
ಹ್ಮ್
ಕಸ್ಟಮರ್ ಆಪ್ ಓಪನ್ ಮಾಡ್ತಿದಂಗೆ ಅಲ್ಲಿ ಆಪ್ ಅಲ್ಲೇ ಕಾಣಿಸುತ್ತೆ ಎಲ್ಲೆಲ್ಲಿ ನಿಂತಾವ್ ಗಾಡಿಗಳು ಅಂತ. ತೋರಿಸ್ರಿ, ನಗರ ಮೀಟರ್ ಆಪ್ ನ ಓಪನ್ ಮಾಡ್ಬಿಟ್ಟು ಕಸ್ಟಮರ್ ಆಪ್ ಅಲ್ಲಿ ಗಾಡಿಗಳನ್ನ ಆ ತರ ತೋರ್ಸ್ರಿ. ಫಸ್ಟ್ ನೀವು ಡ್ರೈವರ್ಗಳು ಅಲ್ಲಿ ರಿಜಿಸ್ಟರ್ ಆಗಿ ಲಾಗಿನ್ ಆಗ್ಬೇಕು. ಅವ್ರ ಗಾಡಿಗಳ ಅವ್ರ ಆಪ್ ಅಲ್ಲೂ ಬೇರೆ ಆಪ್ ಅಲ್ಲಿ ಹೆಂಗ್ ಕಾಣಿಸ್ತವೆ ಹಂಗ್ ಕಾಣಿಸೋ ತರ ಶುರುವಾದ್ರೆ ಆಟೋಮೆಟಿಕ್ಲಿ ಬರ್ತದೆ. ನೀವ್ ಯಾರು ಅಲ್ಲಿ ಬರಕ್ ರೆಡಿ ಇಲ್ಲ, ಅಲ್ಲಿ ಬಂದು ಲಾಗಿನ್ ಆಗಕ್ ರೆಡಿ ಇಲ್ಲ, ಅವ್ರ ಆಪ್ ಅಲ್ಲಿ ಬುಕ್ಕಿಂಗ್ ಬರಲ್ಲ, ಅದು ಇನ್ನೂ ಬೆಳೆದಿಲ್ಲ, ಹೆಂಗ್ ಬೆಳೆಯಕ್ ಸಾಧ್ಯ? ನಾನೊಂದ್ ಬೀಜ ಹಾಕಿರ್ತೀನಿ ಭೂಮಿಗೆ, ಅದಕ್ ಗೊಬ್ಬರ ನೀರ್ ಹಾಕಿದ್ರೆ ತಾನೇ ಅದ್ ಬೆಳೆಯೋದು.
ಹ್ಮ್
ನಾನ್ ಏನು ಹಾಕ್ದಂಗೆನೆ ಅದ್ ಬೆಳೀತಾ ಇಲ್ಲ ಬೆಳೀತಾ ಇಲ್ಲ ಅಂದ್ರೆ ಹೆಂಗ್ ಬೆಳೆಯಕ್ ಸಾಧ್ಯ ಅದು? ಅವ್ನ ಆಪ್ ಮನೆ ಹಾಳಾಗ್ ಹೋಗ್ರಿ ರೀ, ಅದ್ ಹೆಂಗನ ಹಾಳಾಗ್ ಹೋಗ್ಲಿ, ನನಗೆ 24 ರೂಪಾಯಿ ಬೇಕು ಅಂದಾಗ ನನ್ ಗಾಡಿಗ್ ಮೀಟರ್ ಹಾಕೊಂಬೇಕು. ಎಷ್ಟ್ ಜನ ಮೀಟರ್ ಹಾಕೊಂಡಿದ್ದೀರಿ ಟ್ಯಾಕ್ಸಿ ಅವ್ರುಗಳು ನೀವು? ಪಾಯಿಂಟ್ ಟು ಪಾಯಿಂಟ್ ಸರ್ವಿಸ್ ಕೊಡೋರು. ನಿಮ್ ಗಾಡಿ ಲಕ್ಷಾಂತರ ರೂಪಾಯಿ ಕೊಟ್ಟು ಬಂಡವಾಳ ಹಾಕಿ, ಲಕ್ಷಾಂತರ ರೂಪಾಯಿ ಕೊಟ್ಟು ಬಂಡವಾಳ ಹಾಕಿ ಕಾರ್ ತಗೊಳಕ್ ದುಡ್ಡೈತೆ, 15,000 ರೂಪಾಯಿ ಕೊಟ್ಟು GPS ಹಾಕ್ಸಕ್ ದುಡ್ಡೈತೆ, ನಿನ್ ಹೊಟ್ಟೆ ಪಾಡ್ಗೋಸ್ಕರ ದುಡಿಯೋದಕ್ಕೆ ಒಂದ್ 8,000 ರೂಪಾಯಿ ಖರ್ಚು ಮಾಡಿ ಮೀಟರ್ ಹಾಕೊಳಕ್ಕಾಗಲ್ವಾ?
ಅದೇ ನನಗೆ ಎಕ್ಸಾಂಪಲ್ ಹೇಳ್ತಾ ಇದೀನಿ ಅದಕ್ಕೆ. ಹಾ, ಈಗ ನಾನು ಗಾಡಿ ಹಾಕುನು ಈ ಫ್ರೀ ಬಸ್ ಮಾಡೋಕ್ ಮುಂಚೆ ಗಾಡಿ ಹಾಕಿದ್ದು ಇನ್ನೂ ಬಡ್ಡಿನೇ ಕಟ್ತಾ ಇದೀನಿ ಹೊರತು 1 ರೂಪಾಯಿ ಅಸಲು ತೀರಿಲ್ಲ. ಆದ್ರೆ ಮತ್ತೆ ಈ GPS panic FC ಮಾಡ್ಸೋದಕ್ಕೂ 16,000 ಸಾಲ ಮಾಡಿ ಬಡ್ಡಿಗೆ ಸಾಲ ಮಾಡಿ ಮಾಡ್ಸಿದೀನಿ.
ಅಣ್ಣ, ನನಗೆ ಸಮಸ್ಯೆಗಳು ಹೇಳ್ಬೇಡಣ ನೋಡೋಣ. ಎಲ್ಲಾ ಸಮಸ್ಯೆಗೂ ಪರಿಹಾರ ಒಂದೇ, ಹಣ.
ಹಾ,
ಆ ಹಣ ಒಂದ್ ಬಂತು ಅಂದ್ರೆ ಈ ಸಮಸ್ಯೆಗಳು ಯಾವ್ದು ಬರಲ್ಲ. ಆ ಹಣ ಬರ್ಬೇಕು ಅಂದ್ರೆ ಅದ್ರ ತಕ್ಕನಾಗಿರೋ ಕೆಲಸ ಮಾಡ್ಕೊಂಡೋದ್ರೇನೆ ಹಣ ಬರೋದು. ನಮ್ ಸ್ವಂತ ಪರಿಶ್ರಮದಲ್ಲಿ ನಾವು ಮಾಡ್ಕೊಂಡ್ರೇನೆ ದುಡ್ಡು ಎಲ್ಲಾ ಕಮಿಟ್ಮೆಂಟ್ ಕ್ಲಿಯರ್ ಆಗೋದು. ನಾವ್ ಇನ್ನೊಬ್ಬನ ಅಂಡು ಮೂಸ್ಕೊಂಡು ಎಲ್ಲಿವರೆಗೂ ಬದುಕ್ತಾ ಇರ್ತೀವಿ ಅಲ್ಲಿವರೆಗೂ ಅಲ್ಲಿ ಸಿಗೋದನ್ನ ಕೆರ್ಕೊಂಡ್ ಕೆರ್ಕೊಂಡೆ ಈ ಬದುಕಲ್ಲಿ ಬದುಕ್ಬೇಕು.
ಅಲ್ಲ, ಒಂದ್ ಬೇಜಾರ್ ಏನಂದ್ರೆ ನಾವು ಟ್ಯಾಕ್ಸ್ ಕಟ್ಕೊಂಡು ಇಷ್ಟೆಲ್ಲ ಕಷ್ಟ ಬಿದ್ದು ಸಂಪಾದನೆ ಸರಿಯಾಗಿಲ್ಲ ಅಂತಾರೆ. ಎಲ್ಲಿಂದ ನಾವು ವೈಟ್ ಬೋರ್ಡ್ ತಂದು ಕೇರಳದಿಂದೆಲ್ಲ ವೆಸ್ಟ್ ಬಂಗಾಳ ಇವರೆಲ್ಲ ತಂದು ಸಂಪಾದನೆ ಮಾಡ್ತಾರೆ ಅಂತಂದ್ರೆ ನಮಗ್ ಹೊಟ್ಟೆ ಇರುತ್ತಲ್ವಾ?
ಮೂಗುರು ಈಗ ನಾನು ಹೇಳದ್ನಲ್ಲ ನಿನ್ಗೆ, ಅವನ್ಗೆ ಗಾಡಿ ಆಕ್ಸಿಡೆಂಟ್ ಆಗಿ ಅದ್ರಲ್ಲಿ ಯಾರೋ ಒಂದ್ ನಾಲ್ಕ್ ಜನ ಸತ್ತು FIR ಆದಾಗ ಅವಾಗ ಅವನ್ ಮೂಲಕ್ಕೆ ಎದುಕ್ತಾರಲ್ಲ ಕಾನೂನು, ಅವಾಗ ಅವನ್ನ ಕದ ಎದೆ ತಟ್ತದಲ್ಲ, ಅವಾಗ ಅವ್ನಿಗೆ ಗೊತ್ತಾಯ್ತದ ಅದ್ರ ಬೆಲೆ ಏನು ಅಂತ.
ಹ್ಮ್ ಹ್ಮ್
ನಿನ್ನಾರು ಹಿಡ್ಕೊಂಡವ್ರ ಗುರು, ಮಾಡ್ಬೇಡ ನೀನು ವೈಟ್ ಬೋರ್ಡ್ ಅಲ್ಲೇ ಅಂತ
ಅಲ್ಲಿ ಕಾನೂನು ವಿರುದ್ಧವಾಗಿ ಹೋಗ್ಬಾರ್ದಲ್ವಾ?
ಅಲ್ವಾ? ಅವ್ರ ಕಾನೂನು ವಿರುದ್ಧವಾಗಿ ಹೋಯ್ತವ್ರೆ ಅಂದಾಗ ಅವ್ನ್ಗ್ ಪಾಠ ಕಲೀತದ ಇವತ್ತಲ್ಲ ನಾಳೆ.
ಹಾ.
ಅವ್ನ್ ಟೈಮ್ ಚೆನ್ನಾಗಿದ್ರೆ ಏನೂ ಆಗಲ್ಲ, ಅವನ್ಗೂ ಟೈಮ್ ಕೆಟ್ಟದಾದಾಗ ಎಲ್ಲ ಒಂದ್ ಬತ್ತದ ಒದಿಕೊಂಡು.
ಹ್ಮ್.
ಈಗ ಇಲ್ಲ ನೋಡ್ರಿ, ಇವ್ರು ಯಾರು ನಮ್ಮ ಇವ್ರು ನಟ ದರ್ಶನ್ ಅವ್ರನ್ನ ಜೈಲಿಗೆ ಕಳ್ಸಿದ್ರು.
ಹಾ.
ಅವರು ತಪ್ಪು ಮಾಡಿದ್ರು ಅನ್ನೋ ಉದ್ದೇಶಕ್ಕೆ ಜೈಲಿಗೆ ಹೋದ್ರು.
ಹ್ಮ್.
ಜೈಲಿಗೆ ಕಳಿಸ್ತಂತ ವ್ಯಕ್ತಿ ಯಾರು? ACP Chandan ಅಂತ ಹೇಳ್ಬಿಟ್ಟು ಎಲ್ಲಾರ್ಗೂ ಗೊತ್ತು.
ಹಾ.
ಅವ್ರದ್ದು ಅವತ್ತು ಟೈಮ್ ಚೆನ್ನಾಗಿತ್ತು, ಎಲ್ಲ ಕಿರೀಟ ಕೊಟ್ರು, ಎಲ್ಲ ಚಪ್ಪಾಳೆ ಗಿಟ್ಸ್ಕೊಂಡ್ರು, ಅಯ್ಯಪ್ಪ ಸಿಂಗಮ್ ಗಿಂಗಮ್ ಅಂತ ಎಲ್ಲ ಟೈಟ್ಲು ತಗೊಂಡ್ಬಿಟ್ರು.
ಹ್ಮ್. ಹ್ಮ್.
ಇವಾಗ ಅವ್ನ್ ಯಾರೋ ಒಬ್ಬ ಇನ್ಸ್ಪೆಕ್ಟರ್ ತಗ್ಲಾಕಂಡ, ಈಗ ಅಲ್ಲಿ ಬಾಯ್ ಬಿಡ್ತವ್ರೆ, ಇದ್ರಲ್ಲಿ ACP ಚಂದನ್ದು ಕೂಡ ಇನ್ವೆಸ್ಟ್ಮೆಂಟ್ ಐತಂತೆ, ಆವ ಏನೋ ಕೂಡ ಇದ್ರಲ್ಲಿ ದುಡ್ಡು ಕೇಳ್ತವ್ರಂತೆ ಅಂತ. ಈ ಗ್ರಾಚಾರ ಒದಿಕಂತ ಎಲ್ರು ಅಷ್ಟೇ ಕಣ್ರಿ, ಎಲ್ಲಾ ಸಾಚಾಗಳೇ ಭೂಮಿ ಮೇಲೆ, ಯಾರು ಕಚಡಗಳಲ್ಲ.
ಹ್ಮ್.
ಬೆಳಕಿಗ್ ಬರೋವರೆಗೂ ಎಲ್ಲಾ ಸಾಚಾಗಳೇ, ಬೆಳಕಿಗ್ ಬಂದ್ಮೇಲೆನೆ ಗೊತ್ತಾಗೋದು ಯಾರು ಏನು ಅಂತ.
ಹ್ಮ್.
ಅಲ್ಲಿವರೆಗೂ ನೋಡ್ತಾ ಇರ್ಬೇಕು. ನಡಿಯಪ್ಪ ಆಯ್ತು, ಏ ನೀನ್ ಬಿಡುಗರು ಸತ್ಯ ಹರಿಶ್ಚಂದ್ರನ್ ತುಂಡೆ ಅನ್ಕೊಂಡಿರ್ಬೇಕು. ಆಮೇಲೆ ಆ ತುಂಡು ಯೋಗ್ಯತೆ ಆಚೆಗೆ ಬಂದಾಗ್ಲೇ ಅಲ್ವಾ ಗೊತ್ತಾಗೋದು.
ಹ್ಮ್.
ಬದ್ಲಾಗ್ಬೇಕಾಗಿರೋರು ನೀವ್ರಿ. ಬೈಕ್ ಟ್ಯಾಕ್ಸಿ ಓಡ್ತದೆ, ಹೌದು ಓಡಿಸ್ತಾನೆ, ಅವ್ನ್ ಇಲ್ಲಿಗೆಲ್ಲ ಬಿಸ್ನೆಸ್ ಮಾಡಕ್ಕೆ ಬಂದಿರೋದಿದೆ. ಅವ್ರಿಗೆ ರಾಜಕಾರಣಿಗಳು ಸಪೋರ್ಟ್ ಐತೆ, ಅಧಿಕಾರಿಗಳು ಸಪೋರ್ಟ್ ಐತೆ, ಮಾಡ್ಕೊಳ್ಳಿ ಬಿಡಿ.
ಅಲ್ಲ. ಹ್ಮ್.
ಅವರು ದುಡ್ಡಿನ ಮೂಲ ಹೋಗದೆ ಇರುವಂತ ರೀತಿಲಿ ಪವರ್ ಇರೋದು ನಮ್ ಕೈಯಲ್ಲಿ, ನಾವುಗಳು ಒಗ್ಗಟ್ಟಾಗಕ್ ರೆಡಿ ಇಲ್ವಲ್ಲ
ಅದೇ ದುಡ್ಡೊಂದೇ ಸಮಸ್ಯೆ ಇದೆ ಮೀಟರ್ ಹಾಕ್ಸ್ಕೊಳ್ಳೋದಕ್ಕೂ. ಈಗ ಇದಕ್ಕ ಬಡ್ಡಿ ಇದನ್ನೇ ಬಡ್ಡಿಗೆ ಸಾಲ ಮಾಡಿ ಹಾಕ್ಸಿದೀನಿ, FC ಮಾಡ್ಸೋದಕ್ಕೂ.
ಅಣ್ಣ. GPS panic Button ಹಾಕ್ಸ್ಕೊಳಕ್ಕೆ ನೀನ್ 15,000 ರೂಪಾಯಿ ದುಡ್ಡು ಸಮಸ್ಯೆ ಆಗ್ಲಿಲ್ಲ. ನೀನ್ ಈ ಎಲ್ಲಾ ಕಮಿಟ್ಮೆಂಟ್ ನ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ, ಎಲ್ಲಾ ಒಗ್ಗಟ್ಟಾಗಿ ನಿಂತ್ಕೊಳ್ಳೋದಕ್ಕೆ, ಮೀಟರ್ ಹಾಕ್ಸ್ಕೊಳ್ಳೋಕೆ ದುಡ್ಡಿನ ಸಮಸ್ಯೆ ಬಂದ್ಬಿಡ್ತದ
ಅಂದ್ರೆ ಈಗ ಗಾಡಿಗೆ ಸಾಲ ಮಾಡಿರೋದಕ್ಕೆ ಅದು ಬಡ್ಡಿ ಕಟ್ಟೋದಕ್ಕೂ ಕಷ್ಟ ಆಗೈತೆ ಅಂದ್ರೆ ಈಗ ಇದು ತುಂಬಾ ರಿಸ್ಕ್ ತಗೊಂಡ್ ಅಂದ್ರೆ.
ಗುರು. ನಾನ್ ನಿನ್ಗೆ ಅವಾಗ್ಲೇ ಹೇಳ್ದೆ, ನೋಡಮ್ಮ, ಹಲ್ವಾರ್ ರೀತಿ ಸಮಸ್ಯೆ ಇರ್ಲಿ ಗುರು, ಏನೇ ಸಮಸ್ಯೆ ಇದ್ರೂನು ಆ ಸಮಸ್ಯೆ ಪರಿಹಾರ ಮನಿ, ಹಣ.
ಹಾ. ಹ್ಮ್.
ಆ ಹಣ ದುಡಿಮೆಯಿಂದಾನೇ ಅದನ್ನೆಲ್ಲ ಬಗೆಹರ್ಸಕ್ ಸಾಧ್ಯ. ನೀನ್ ಯಾವ್ದಕ್ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಅದಕ್ ಮಾಡ್ದೇನೆ ನೀನ್ ಇದ್ರಲ್ಲಿ ಬೇಕು ಬೇಕು ಅನ್ಕೊಂಡಿದ್ರೆ ಆಗಲ್ಲ ಅಣ್ಣ. ನೋಡೋಣ, ನಿಮ್ಗೆ ಎಲ್ಲಾರ್ಗು ಹೇಳ್ಬಿಡ್ತೀನಿ ಕೇಳ್ರಿ, ನೀವೆಲ್ಲ ಜೀವನದಲ್ಲಿ ಉದ್ಧಾರ ಆಗ್ಬೇಕು ಅಂದ್ರೆ ಟ್ಯಾಕ್ಸಿ ಅವರು, ಎಕ್ಸ್ಪೆಷಲಿ ಕ್ಯಾಬ್ನವರು ಪ್ರತಿಯೊಬ್ರು ಕೂಡ ನಿಮ್ ಗಾಡಿಗಳಿಗೆ ಮೀಟರ್ ಹಾಕ್ಸ್ಕೊಬೇಕು. ಎಲ್ರು ಒಂದ್ ಆಪ್ ಸಪೋರ್ಟ್ ಮಾಡ್ಬೇಕು. ಅಲ್ಲಿವರೆಗೂ ನೀವ್ ಯಾರು ಉದ್ಧಾರ ಆಗಲ್ಲ. ಈ ವಿಷಯಗಳನ್ನ ಹೇಳ್ಕೊಂಡು ನಮಗ್ ಫೋನು ಮಾಡ್ಬೇಡಿ.